Hello friends, Kiran Y Tech ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ತುಂಬ ಸಮಯದ ನಂತರ ಈಗ ಇನ್ನೊಂದು ವಿಡಿಯೋವನ್ನು ಮಾಡ್ತಿದ್ದೇವೆ. ಇವತ್ತು ಬೇಸಿಗೆ ತುಂಬ ಹತ್ರ ಬರ್ತಿದೆ, ಅದಕ್ಕಾಗಿ ನಾವು ಇವತ್ತೊಂದು ಕಲ್ಲಂಗಡಿಯ ಜ್ಯೂಸನ್ನು ಮಾಡುವ. ಈಗ ಕಲ್ಲಂಗಡಿಯ ಜ್ಯೂಸ್ ಮಾಡಲಿಕ್ಕಾಗಿ ಒಂದು ಕಲ್ಲಂಗಡಿ ಹಣ್ಣು ಮತ್ತೊಂದು ಸಕ್ಕರೆಯನ್ನು ಇಟ್ಕೊಂಡಿದ್ದೀವಿ, ಮತ್ತೆ ನಿಂಬೆ ಹುಳಿ ಮತ್ತೆ ಎಲ್ಲ ಸಾಮಗ್ರಿ.
ಈಗ.
ಸೊ ಈಗ ನಾವು ಕಲ್ಲಂಗಡಿಯನ್ನು ಕಟ್ ಮಾಡುವ. ಸ್ಟಾರ್ಟ್.
ಅವು ಕುಡ.
ಸೊ ಈಗ ನಾವು ಕಲ್ಲಂಗಡಿಯನ್ನು ಕಟ್ ಮಾಡುವ. ಕಲ್ಲಂಗಡಿ ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿದೆ, ಕೆಂಪು ಕೆಂಪಾಗಿದೆ. ಈಗ ಇದರದೆಲ್ಲ ಕಟ್ ಮಾಡಿ ಆಯಿತು. ಇನ್ನು ನಾವು ಇದರ ಬೀಜವನ್ನು ತೆಗೆದು ಮಿಕ್ಸಿ ಹಾಕುವ. ಇದರ ಬೀಜವನ್ನು ತೆಗೆಯುವುದು ಯಾಕೆಂದರೆ ಇದು ತುಂಬ ಕಹಿಯಾಗಿರ್ತದೆ, ಅದಕ್ಕೆ ಇದನ್ನು ತೆಗಿಬೇಕು. ನೀವು ನೋಡ್ತಿರ್ಬೋದು, ಇದರದ್ದೆಲ್ಲ ಬೀಜವನ್ನು ತೆಗೆದಿದ್ದೇವೆ. ಈಗ ಇದನ್ನು ಕಟ್ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ನಂತರ ಮಿಕ್ಸಿ ಜಾರ್ಗೆ ಹಾಕಬೇಕು. ಎಲ್ಲ ಕಟ್ ಮಾಡಿ ಹಾಕಿ ಆಗಿದೆ. ಇನ್ನು ಇದಕ್ಕೆ ರುಚಿಗೆ ಬೇಕಾದಷ್ಟು ಸಕ್ಕರೆಯನ್ನು ಹಾಕುವ. ಇವಾಗ ನಾವು ಇದನ್ನು ಚಾಲು ಮಾಡ್ತಿದ್ದೇವೆ. ಈಗ ಮಿಕ್ಸಿಗೆಲ್ಲ ಹಾಕಿ ಆಗಿದೆ. ಇದನ್ನು ಈಗ ಮುಚ್ಚಿ ನಾವು ಇದನ್ನು ಆನ್ ಮಾಡುವ. ಈಗ ಗ್ರೈಂಡಿಂಗ್ ಎಲ್ಲ ಆಗಿದೆ. ಈಗ ನಾವು ಇದನ್ನು ಇದಕ್ಕೆ ಹಾಕಿ ಟ್ರಾನ್ಸ್ಫರ್ ಮಾಡುವ ಲೋಟಕ್ಕೆಲ್ಲ. ಇವಾಗ ನಾವು ಇದನ್ನು ಚಾಲು ಮಾಡ್ತಿದ್ದೇವೆ. ಎಲ್ಲ ಗ್ರೈಂಡ್ ಮಾಡಿ ಆಗಿದೆ. ಇದನ್ನು ನಾವೀಗ ಲೋಟಕ್ಕೆ ಹಾಕುವ.
ಈಗ ನಾವು ಲಿಂಬೆಹಣ್ಣನ್ನು ಹಾಕುವ, ಸ್ವಲ್ಪ ಫ್ಲೇವರ್ ಬರಲಿಕ್ಕಾಗಿ ಲಿಂಬೆಹಣ್ಣು. ರುಚಿಕರವಾಗಿರುವಂಥ ನಮ್ಮದು watermelon juice ರೆಡಿಯಾಗಿದೆ. ಈಗ ಇದು ಹೇಗಾಗಿದೆ ಅಂತ ಸ್ವಲ್ಪ ಟ್ರೈ ಮಾಡಿ ನೋಡ್ತೇನೆ. ತುಂಬ ಚೆನ್ನಾಗಿದೆ. ನೀವು ಕೂಡ ಮನೆಯಲ್ಲಿ ಈ ಥರ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.